ಬೇಲೂರು ಸರ್ಕಾರಿ ಪ್ರೌಢಶಾಲೆ ವಿಜ್ಞಾನ ಶಿಕ್ಷಕಿ ವಿರುದ್ಧ ವಿದ್ಯಾರ್ಥಿಗಳಿಂದ ಬೀದಿಗಿಳಿದು ಪ್ರತಿಭಟನೆ, ಶಿಕ್ಷಕಿ ಅಮಾನತುಗೆ ಒತ್ತಾಯ. ಹುಲಸೂರು ತಾಲೂಕಿನ ಬೇಲೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿಜ್ಞಾನ ಶಿಕ್ಷಕಿಯ ವಿರುದ್ಧ ವಿದ್ಯಾರ್ಥಿಗಳು ಬೀದಿಗಿಳಿದು ಶನಿವಾರ ಪ್ರತಿಭಟನೆ ನಡೆಸಿದರು. ಬೇಲೂರು ಗ್ರಾಮದಿಂದ ಶಾಲೆಯವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಶಾಲೆಯ ಮುಖ್ಯದ್ವಾರದ ಮುಂದೆ ಕುಳಿತು ಶಿಕ್ಷಕಿ ವಿರುದ್ಧ ಧಿಕ್ಕಾರ ಕೂಗಿದರು. ಗ್ರಾಮದ ಹನುಮಾನ ದೇವಸ್ಥಾನದಿಂದ ಹುಲಸೂರು ಬಸವಕಲ್ಯಾಣ ಮುಖ್ಯ ರಸ್ತೆಯ ಮೂಲಕ ಸರ್ಕಾರಿ ಪ್ರೌಢಶಾಲೆಯವರೆಗೆ ಪಾದಯಾತ್ರೆ ನಡೆಸಿದ ವಿದ್ಯಾರ್ಥಿಗಳು ವಿಜ್ಞಾನ ಶಿಕ್ಷಕಿಯನ್ನು ತಕ್ಷಣವೇ ವರ್ಗಾವಣೆ ಮಾಡಬೇಕು, ಅಲ್ಲಿಯವರೆಗೆ ನಾವು ಶಾಲಾ ಆವರಣದ ಒಳಗೆ ಪ್ರವೇಶಿಸುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದರು. ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಮಾತನಾಡಿ, ವಿಜ್ಞಾನದ ವಿಷಯ ನಮಗೆ ಅರ್ಥವಾಗುತ್ತಿಲ್ಲ, ಈ ರೀತಿ ಪಾಠ ಕಲಿಸಿದರೆ ನಾವು ಹೇಗೆ ಪರೀಕ್ಷೆ ಬರೆಯಬೇಕು, ಹೇಗೆ ಉತ್ತೀರ್ಣರಾಗಬೇಕು ಎಂದು ತಮ್ಮ ಅಳಲನ್ನು ವ್ಯಕ್ತಪಡಿಸಿದರು. ಶಿಕ್ಷಕಿ ಪಾಠ ಸರಿಯಾಗಿ ಮಾಡುತ್ತಿಲ್ಲ, ಭೌತಶಾಸ್ತ್ರ ವಿಷಯವನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ, ಸಮಯಕ್ಕೆ ಸರಿಯಾಗಿ ಶಾಲೆಗೆ ಬರುವುದಿಲ್ಲ ಹಾಗೂ ಪ್ರಶ್ನೆ ಕೇಳಿದರೆ ವಿದ್ಯಾರ್ಥಿಗಳನ್ನು ಎಲ್ಲರ ಮುಂದೆ ಅವಮಾನಿಸುತ್ತಾರೆ ಎಂದು ಆರೋಪಿಸಿದರು. ಶಿಕ್ಷಕಿ ಶಾಲೆಯಲ್ಲಿ ಯಾರಿಗೂ, ಮುಖ್ಯ ಶಿಕ್ಷಕರಿಗೂ ಕೂಡ ಕಿಮ್ಮತ್ತು ನೀಡುವುದಿಲ್ಲ, ನಮ್ಮ ಭವಿಷ್ಯದ ಜೊತೆ ಆಟ ಆಡುತ್ತಿದ್ದಾರೆ ಎಂದು ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದರು. ಶಿಕ್ಷಕಿಯನ್ನು ತಕ್ಷಣವೇ ಬೇರೆಡೆ ವರ್ಗಾವಣೆ ಮಾಡುವವರೆಗೆ ಶಾಲೆಗೆ ಪ್ರವೇಶಿಸುವುದಿಲ್ಲ ಎಂದು ಘೋಷಿಸಿದರು. ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಗ್ರಾಮಸ್ಥರು ಶಾಲೆಯ ಹೊರಗಡೆ ಸುಮಾರು ಎರಡು ಗಂಟೆಗಳ ಕಾಲ ಪ್ರತಿಭಟನೆ ನಡೆಸಿದರು. ವಿಷಯ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾಕರ್ ಕಳ್ಮಸೆ ಅವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಗ್ರಾಮಸ್ಥರ ಸಮಸ್ಯೆಗಳನ್ನು ಆಲಿಸಿದರು. ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಗೆ ಸಲ್ಲಿಸಲಾದ ಮನವಿ ಪತ್ರವನ್ನು ಸ್ವೀಕರಿಸಿ ಶಿಕ್ಷಕಿ ವಿರುದ್ಧ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನು ಹಿಂಪಡೆಯಲಾಯಿತು. ಇದೇ ವೇಳೆ ಶಿಕ್ಷಕಿ ವಿರುದ್ಧ ವಿದ್ಯಾರ್ಥಿಗಳು, ಪಾಲಕರು ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಪ್ರತ್ಯೇಕ ಮನವಿಗಳು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕಾಧ್ಯಕ್ಷ Nagaraja Havanna, C R P doctor Dharmendra Bhosle, Venkatkumar Kumbar, C P I Alisab, P S I Shivappa Meti, guarantee ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕಾಧ್ಯಕ್ಷ ಸಿದ್ದರಾಮಪ್ಪ ಕಾಮಣ್ಣ ಸೇರಿದಂತೆ ರವೀಂದ್ರ ಗುಂಗೆ, ಪ್ರಕಾಶ್ ಬೆಂಡೋಳೆ, ಕಾಶಪ್ಪ ಸಾಗವೆ, ನವೀನ್ ಗುಂಗೆ, ಮಲ್ಲಿಕಾರ್ಜುನ್ ಬರ್ಗಲೆ, ಸುನೀಲ್ ಪರ್ಯಪ್ಪ, ಅರುಣ್ ಮಹಾಜನ್, ಚಂದ್ರಕಾಂತ್ ಚಿಲ್ಲಾಬಟ್ಟೆ, ಶಿವಕುಮಾರ್ ಅಂತ್ಯಪ್ಪ, ಸಂಗಪ್ಪ ಜವಳ್ಗೆ, ಗಣೇಶ್ ಬೇಡ್ಜವಳ್ಗೆ ಸೇರಿದಂತೆ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನೀವು ಟೆಂತ್ ಇದ್ರೇನಮ್ಮ ಈಗ?
ಹಾ, ಹತ್ತನೇ ಇದ್ದಾರೆ.
ಅಂದ್ರೆ ಹತ್ತನೇ ಇದ್ರೆ ನಿಮ್ಗೆ ಏನು ಭೀ ಅರ್ಥ ಆಗಲ್ಲ ಹೋಗ್ಯದ ಇದು.
ಏನು ಇಲ್ಲ ರೀ ಸರ್, ಹತ್ತನೇದಾಗ ಹೆಂಗ್ ಪಾಸ್ ಆಗ್ಬೇಕ್ರಿ ನಾವ್ ವಿಜ್ಞಾನ ಸಮ ವಿಜ್ಞಾನ ಸಬ್ಜೆಕ್ಟ್ನಾಗ ರೀ.
ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಲಕ್ಷ್ಮಿ ಅದ ರೀ.
ನಿಮ್ದು ಏನಂದ್ರಿ?
ಒಂದೇ ಇಲ್ರಿ, ಎಂಟನೇ ಎಂಟನೇ ಒಂಬತ್ತನೇ ಹತ್ತನೇ ರೀ. ಒಂದ್ ಒಂದ್ ಕ್ಲಾಸಿಗೆ ಬಿ ಪ್ರಯೋಗ ಮಾಡಿ ತೋರ್ಸಲ್ಲ ರೀ.
ಈಗ ಮುಂದೆ ಏನು ಮಾಡ್ಬೇಕಲ್ಲತ್ರಿ ತಂಗಿ?
ಈ ಶಿಕ್ಷಕರಿಗೆ ತೆಗಿಬೇಕ್ರಿ, ಶಿಕ್ಷಕರಿ ವಿಜ್ಞಾನ ಶಿಕ್ಷಕರಿಗೆ ತೆಗಿಬೇಕ್ರಿ, ಹೊಸ ಶಿಕ್ಷಕರಿಗೆ ತರ್ಬೇಕು ಹಾ, ಟ್ರಾನ್ಸ್ಫರ್ ಮಾಡ್ಬೇಕು.
ಹಾ, ಅವ್ರಿಗೆ ತೆಗಿಬೇಕು, ಟ್ರಾನ್ಸ್ಫರ್ ಮಾಡ್ಬೇಕಲ್ಲತ್ತೀರಿ.
ಅವ್ರೇ ಒಂದ್ ಹೋಗ್ಬೇಕ್ರಿ, ಇಲ್ಲ ಟಿ ಸಿ ಒಂದ್ ಕೊಡ್ಬೇಕು.
ಹ್ಮ್
ಇಲ್ಲಂದ್ರ ನಾವು ಫೇಲ್ ಆದ್ರೆ ಮೂರ್ನಾಲ್ಕು ತಿಂಗಳ ಲೈಫ್ ಹಾಳಾಗ್ತದ ನಮ್ದ್ರಿ.
ಏಕ್ ವಚನದಾಗ ಮಾತಾಡ್ತಾರೆ. ಎಚ್ ಎಂ ಸರಿ ಬಿ ರೆಸ್ಪೆಕ್ಟ್ ಕೊಡಲ್ರಿ.
ನಿಮಗೂ ಭೀ ಹಂಗೆ ಮಾತಾಡ್ತಾರ?
ನಮ್ ಮ್ಯಾಗ್ ಕೇಸ್ ಹಾಕಾನ ಏನೂ ಆಗಲ್ಲ ಅಂದಿ ಎಚ್ ಎಂ ಸರ್ ಮ್ಯಾಗ ಕೇಸ್ ಹಾಕ್ಯಾರ್ರಿ.
ಯಾರೋ ಒಬ್ಬರಿಬ್ಬರು ಮಾತಾಡು.
ನಮ್ ಮ್ಯಾಗ ಕೇಸ್ ಹಾಕಾನ ಏನ್ ಬಿ ಆಗಲ್ಲ ಅಂದಿ ಸರ್ಗಳ ಮ್ಯಾಗ ಕೇಸ್ ಹಾಕ್ಯಾರ.
ಹ್ಮ್
ಅವ್ರ ಏನೂ ಮಾಡಿಲ್ಲ ರೀ.
ಹ್ಮ್ ಹ್ಮ್
ಅವ್ರ ಇರ್ಲಿದ್ ಹೊರಗ್ ಹೋಗ್ಬೇಕ್ರಿ ಅಷ್ಟೇ ರೀ.
ಏನಂತ ಕೇಸ್ ಹಾಕ್ಯಾರ?
ಅದು ನಮ್ಗ್ ಗೊತ್ತ ಅಂದ್ರೆ ಹಾಕ್ಯಾರಿ.
ಬೇರೆ ಶಿಕ್ಷಕರದ್ದು ಏನ್
ಒಟ್ಟು ಸಮಯ ಪಾಲನೆ ಮಾಡಲ್ಲ.
ಹಾ ರೀ.
ಈಗ ಈಗ ಕರೆಕ್ಟ್.
ಬೇರೆ ಶಿಕ್ಷಕರದ್ದು ಏನ್ ಬಿಲ್ರಿ.
ಒಂದ್ ಆರ್ ವರ್ಷ ಐತ್ರಿ ಇದೇ ನಡ್ದದ್ರಿ, ಏನ್ ಹೇಳಲ್ರಿ, ಹಂಗೆ ಇದು ಮಾಡ್ತಾರ.
ಗ್ರಾಮಸ್ಥರನ್ನ ಕೇಳಿದ್ರ ಸರ್, ಅವ್ರು ಹೇಳ್ಯಾರಂತ ನೀವು ನಿಮ್ ಕಾಯ್ಕೋತ ಕುಂತೀರಿ ಅಂತ ಕೇಳ್ತಾರಂತ.
ಇಂಪಾರ್ಟೆಂಟ್
ಎಷ್ಟು ಬೇಗ ಯಾಕೆ ಬರ್ತೀರಿ ಅಂತ ಕೇಳಿದ್ರ.
ಹಾ, ಏನಾರ ಇಂಪಾರ್ಟೆಂಟ್ ವಿಷಯ ಇದ್ದಿದ್ ಕೇಳಿದ್ರಿ, ಇದು ಇಂಪಾರ್ಟೆಂಟ್ ಇಲ್ಲ, ನೀವು ಬಿಡ್ರಿ, ಎಕ್ಸಾಮಿನೇಷನ್ದಾಗ ಇದು ಬರಲ್ಲ ಅಂತ.
ನಾವ್ ಏನ್ರ ಕ್ವಶನ್ ಕೇಳ್ತಂದ್ರ ಆನ್ಸರ್ ಬಿ ಹೇಳಲ್ಲ ರೀ.
ಪ್ರಯೋಗ ಪ್ರಯೋಗ ಇದ್ರ
ಸರ್, ಹಾ,
ಈಗ ದಿನ ಐತ್ರಿ ಪಾಠ ಮುಗ್ದ ಮುಗ್ದ ನಮಗ್ ನೈನ್ತ್ ಕ್ಲಾಸ್ ಅಂದ್ರೆ ಮೂರೇ ಪಾಠ ಮುಗ್ದಾವ್ರಿ.
ಮುಖಂಡರು ಯಾರ ಬರ್ರಿ. ಮತ್ತು ಬಿ ಒ ಸರ್ ಒಪ್ಕೊಂಡಾರ. ಆ ಮಂಗಳವಾರ ದಿವಸದಿಂದ ನೀವು ಶಾಲೆಗೆ ಮೇಡಮ್ ಬರಬೇಡ ಅನ್ಲತ್ತಾರ. ಅವ್ರ ಏನ ಅವ್ರದ ಅವ್ರ ಕಾನೂನು ಒಳಗ, ಅವ್ರ ನಿಯಮ ಒಳಗ ಏನ್ ಕುಂಡಿರ್ತ, ಆ ನಿಯಮ ಪ್ರಕಾರ ಅವ್ರ ಏನ್ ಮಾಡ್ತಾರ, ಅವರು ಕ್ರಮ ವಹಿಸ್ತಾರ ಅವ್ರು. ಆ ನೀವು ಶಾಂತವಾಗಿ ನೀವು.
ಇಲ್ಲಿ ಅವ್ರು ಅಬ್ಜೆಕ್ಷನ್ ಆಯ್ತು. ಪ್ರತಿ ಶನಿವಾರ, ಈ ಶನಿವಾರ ಅವ್ರು ಬಂದಿಲ್ಲ, ಏನಾಗ್ಯದ ಅಂತ ಕೇಳಿದ್ರು. ಅದಕ್ಕೆ.
ಇವರಿಗೆ ಬಿಒ ಅಧಿಕಾರಿ, ಹುಣಸೂರು, ಜಿಲ್ಲಾ ಬೀದರ್. ಮಾನ್ಯರೇ, ವಿಷಯ ವಿಜ್ಞಾನ ಶಿಕ್ಷಕರಿಗೆ ಸಸ್ಪೆಂಡ್ ಮಾಡುವ ಕುರಿತು. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕಿ ಯಾವುದೇ ರೀತಿ ಸರಿಯಾಗಿ ಸಂಭಾವನೆ ಮಾಡು ಮಾಡಿಲ್ಲ. ಅದರಲ್ಲೂ ಭೌತಶಾಸ್ತ್ರ ಹೇಳಲ್ಲ. ಈಗ ಈಗ ಕೂಡ ಅವರು ಒಂದು ಪ್ರಯೋಗ ಕೂಡ ಮಾಡಿಲ್ಲ. ಮತ್ತು ಶಾಲೆಗೆ ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಮತ್ತು ಹನ್ನೊಂದು ಗಂಟೆಗೆ ಬಂದು ಮೂರು ಗಂಟೆಗೆ ಮನೆಗೆ ತೆರ ಹೋಗುತ್ತಾರೆ. ಅವರು ಯಾವುದೇ ಪ್ರಯೋಗ ಮಾಡಲಿಲ್ಲ. ಆದ್ದರಿಂದ ನಾವು ಅವರ ಬಗ್ಗೆ ಪತ್ರ ಬರೆಯುವುದರಿಂದ ಮತ್ತು ಮಕ್ಕಳ ಸಹಾಯವಾಣಿ ಅವರಿಗೆ ಹೇಳಿ ಹೇಳಿದರಿಂದ ಮೊನ್ನೆ ಬಸವ ಕಲ್ಯಾಣದಲ್ಲಿ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಶಿಕ್ಷಣದ ಕುರಿತು ಕಾರ್ಯಕ್ರಮವು ಅಲ್ಲಿ ಅವರ ಬಗ್ಗೆ ಹೇಳುವುದರಿಂದ ಅವು ನಮ್ಮನ್ನು ಹೆದರ್ ಹೆದರಿಸಿ ದಬ್ಬಾಳಿಕೆ ಮಾಡಿದ್ದಾರೆ. ಈಗ ಎಲ್ಲ ಸಂಬಂಧ ಸಿಬ್ಬಂದಿಗಳ ಸಿಬ್ಬಂದಿಯವರಿಗೆ ಅವರ ಮೇಲೆ ಕೇಸ್ ಹಾಕಿದ್ದಾರೆ. ಅವರು ಯಾವ ತಪ್ಪು ಮಾಡದೆ ಅದಕ್ಕೆ ಬಲಿಯಾಗಿದ್ದಾರೆ. ನಮಗೆ ವಿಜ್ಞಾನ ಶಿಕ್ಷಕರು ಬೇರೆಯವರು ಬೇಕಾಗಿದ್ದಾರೆ. ಆದ ಕಾರಣ ಈ ವಿಜ್ಞಾನ ಶಿಕ್ಷಕಿ ನಮ್ಮ ಶಾಲೆಯಿಂದ ತೆಗೆದು ಹಾಕಬೇಕೆಂದು ತಮ್ಮಲ್ಲಿ ನಾವು ಕೇಳಿಕೊ ಕಳಿಕಳಿ ಕೇಳಿಕೊಳ್ಳುತ್ತೇವೆ. ನಮ್ಮ ಪರೀಕ್ಷೆಯಲ್ಲಿ ನಾವು ಸರಿಯಾಗಿ ಬಿಡಿಸಿದರೂ ನಮಗೆ ಸರಿಯಾದ ಅಂಕಗಳು ಕೊಟ್ಟಿಲ್ಲ. ಎಪ್ಪತ್ತು ಪರ್ಸೆಂಟ್ ಬರೆದವರು ಇಪ್ಪತ್ತೈದು ಇಪ್ಪತ್ತೈದು ಪರ್ಸೆಂಟ್ ಕೊಟ್ಟಿದ್ದಾರೆ. ನಮ್ಮ ಲೈಫ್ ನಮ್ಮ ಲೈಫ್ ಜೊತೆ ಆಟ ಆಡುತ್ತಿದ್ದಾರೆ. ಅವರು ಸಸ್ಪೆಂಡ್ ಆಗಬೇಕು. ಧನ್ಯವಾದ ಧನ್ಯವಾದ ಒಂದಿಗೆ. ಸಂಗೀತ.
ಸಂಗೀತ ಮಿಸ್ ರೀ.
ಟೈಮ್ ಸರಿಯಾಗಿ ಟೈಮ್ ಸರಿಯಾಗಿ ಬರಲ್ರಿ, ಟೈಮ್ ಸರಿಯಾಗಿ ಬಿ ಹೋಗಲ್ಲ ರೀ. ಆಯ್ತು, ಸಾಲ್ಯಾಗ ಹನ್ನೊಂದುವರೆಗೆ ಹಂಗ ಬರ್ತಾರ್ರಿ.
ಎಷ್ಟು ಬರ್ತಾರೆ, ಎಷ್ಟು ಹೋಗ್ತಾರ?
ಮೂರು
ಹನ್ನೊಂದುವರೆಗೆ ಮೂರುವರೆಗೆ ಹಂಗ ಇಲ್ಲ ಮೂರಕ್ಕೆ ಹೋಗ್ತಾರ್ರಿ.
ಪ್ರಭಾಕರ್ ಕಲ್ಮೇಶ್ B R C.
ಆಯ್ತು, ಸಾಲ್ಯಾಗ ಬ ಹಿಂಗ್ ಬರೇ ಬರ್ತಾರ್ರಿ, ಓದ್ತಾರ್ರಿ, ಹೋಗ್ತಾರ್ರಿ. ಒಂದ್ ಬಿ ಎಕ್ಸ್ಪ್ಲೇನ್ ಮಾಡಿ ಹೇಳಲ್ಲ ರೀ. ಮತ್ರಿ ಒಂದ್ ಬಿ ಪ್ರಯೋಗ ಮಾ
ಅಂದ್ರೆ ಪುಸ್ತಕ ತಗೊಂಡ್ ಪುಸ್ತಕದಾಗಿಂದ ಏನದ ಅದು ಓದ್ತಾರ, ಹೇಳ್ತಾರ.
ಅಷ್ಟೇ ಓದ್ತಾರ್ರಿ. ಹಾ ರೀ, ಒಂದ್ ಬಿ ಪ್ರಯೋಗ ಮಾಡಿ ತೋರ್ಸಲ್ಲ ರೀ. ಏನ್ ಬೇ ಇದು ತಿಳಿದಿಲ್ಲ ಹೇಳ್ರಿ ಅಂದ್ರ ಮೊಬೈಲ್ದಾಗ ನೋಡ್ಕೊಂಡ್ ಹೋಗ್ರಿ, ಮೊಬೈಲ್ದಾಗ ನೋಡ್ಕೋರಿ ಅಂತ ಹೇಳ್ತಾರ್ರಿ.
ಹ್ಮ್
ಆಯ್ತು, ಒಂದ್ ಬಿ ಪ್ರಯೋಗ ಮಾಡಲ್ಲ ಅಂದ್ರೆ ಪ್ರಯೋಗ ಮಾಡಿ ತೋರ್ಸಿದ್ರೆ ಮೊಬೈಲ್ ಅದಲ್ಲ, ಮೊಬೈಲ್ದಾಗ ನೋಡ್ರಿ ಅಂತ ಹೇಳ್ತಾರೆ. ಆಯ್ತು, ಏನ್ರ ಕೇಳಕ್ ಹೋದಲ್ರಿ ಎಲ್ಲಾರ್ ಮುಂದೆ ಇನ್ಸಲ್ಟ್ ಮಾಡ್ತಾರೆ.
ಮತ್ ಹಂಗೆಲ್ಲ ರೀ, ಎಲ್ಲರಿಗೆ ಏಕವಚನದಾಗ ಮಾತಾಡೋದು. ಸರಿಗಲ್ಲ ಅಂಟಿ ಅಲ್ರಿ, ಏಕವಚನದಾಗ ಮಾತಾಡೋದ್ರಿ. ಮತ್ ನಾವ್ ಕಂಪ್ಲೇಂಟ್ ಕೊಟ್ಟಿದ್ದೇವಂತ್ರಿ ಕಲ್ಯಾಣದಾಗ್ರಿ. ಇಲ್ಲಿ ಬಂದ್ ನಮ್ದು ಪೂರ್ವ ಆ, ಸಿದ್ಧತಾ ಪರೀಕ್ಷೆದಾಗ ನಮಗ್ ಫೇಲ್ ಮಾಡಾಕ್ಯಾರ್ರಿ. ಆ
ಇವೆಲ್ಲ ಹೆಡ್ ಮಾಸ್ಟರ್ ಗಮನಕ್ಕೆ ತಂದಿರಿ ಎಲ್ಲ.
ಹಾ. ಅದಕ್ಕೆ ನಮಗೆ ಏನು ಏನು ಕೇಸ್ ಹಾಕ್ರಿ ಏನ್ ಬಿ ಆಗಲ್ಲ ಅಂದಿ ಸರ್ಗಳ ಮ್ಯಾಗ ಕೇಸ್ ಹಾಕ್ಯಾರ್ರಿ.
ಮತ್
ಪೂರ್ವ ಸಿದ್ಧ ಎಲ್ಲಾರ್ದು ಎಕ್ಸಾಮ್ ಎಲ್ಲಾರ್ದು ಸೆವೆಂಟಿ ಪರ್ಸೆಂಟ್ ಬಂದದ್ ಎಲ್ಲರಿಗೆ ಇಪ್ಪತ್ತಾರು ಇಪ್ಪತ್ತೈದು ಅಷ್ಟೇ ಮಾರ್ಕ್ಸ್ ಹಾಕ್ಯಾರ್ರಿ.
ಮತ್ತೆ ಇವತ್ತು ಸಮಸ್ಯೆ ಆಯ್ತು. ಮತ್ತೆ ಯಾವ್ದಾರ ಏನಾರ ಏನಿಲ್ಲ. ಇದು ಕೂಡ ಗಮನಕ್ಕೆ ಬಂತು. ಮುಖ್ಯ ಗುರುಗಳಿಗೆ ವಿಚಾರಣೆ ಮಾಡಿದಾಗ ಆ ಸ ಪ್ರಿಪರೇಟರಿ ಪ್ರಥಮ ಪರೀಕ್ಷೆಯಲ್ಲಿ ಎಷ್ಟು ಕಡಿಮೆ ಮಾರ್ಕ್ ಆದ್ಮೇಲೆ ಮುಖ್ಯ ಗುರುಗಳು ಬೇರೆಯವ್ರ ಕಡೆಯಿಂದ, ಬೇರೆ ಶಿಕ್ಷಕರ ಕಡೆಯಿಂದ ವ್ಯಾಲ್ಯೂಯೇಷನ್ ಮಾಡಿದಾಗ ಏನ ಕಂಡು ಬಂತಂದ್ರೆ ಅನಾವಶ್ಯಕವಾಗಿ ಬೇಕಂತ ಏನ್ ಮಾಡ್ಯಾರ ಅವರು, ಮಾರ್ಕ್ಸ್ ಕಡಿಮೆ ಹಾಕ್ಯಾರ ಅಂತ ಇದು ಗೊತ್ತಾಯ್ತು. ಇದು ಕೂಡ ರಿಪೋರ್ಟ್ ಮುಖ್ಯಗಳು ನಮಗೆ ಸಲ್ಲಿಸಿದ್ದಾರೆ. ಇದು ಕೂಡ ಮಾಹಿತಿ ನಮಗೆ ಸಿಕ್ಕಿದೆ. ಮತ್ತು ಊರ ದೂರ ಮತ್ತು ಮಕ್ಕಳ ದೂರ ಎರಡು ದೂರದಿಂದ ಏ ನಾನು ಏನ್ ಮಾಡ್ತೀನಿ ಅಂದ್ರೆ, ನೀವೇನ್ ಮನವಿ ಕೊಟ್ಟಿರಿ, ಈ ಮನವಿ ಪತ್ರ ಮಂಗಳವಾರ ದಿವಸ, ಈಗ ನಾಳೆ ಇವತ್ತು ಫೋರ್ತ್ ಸ್ಯಾಟರ್ಡೆ ಮತ್ತ ನಾಳೆ ಸಂಡೇ ಇಪ್ಪತ್ತಾರು ಜನವರಿ ಇದ್ದಿದ್ದ ಪ್ರಯುಕ್ತ ಮಂಗಳವಾರ ದಿವಸ ಆಫೀಸ್ ಎಲ್ಲ ತೆರೀತಾವ. ಆ ದಿವಸ ಏನ್ ಮಾಡ್ತೀನಿ ಅಂದ್ರೆ ನಿಮ್ದು ಮನವಿ ಪತ್ರ ಏನದಂದ್ರ ಆ ಸಕಾಲದಲ್ಲಿ ಮಾನ್ಯರಿಗೆ ಗಮನಕ್ಕೆ ತಂದು ನಿಮ್ಮ ಮನವಿ ಪತ್ರ ಒಳಗೆ ಏನಿದೆ, ನಿಮ್ದು ಏನ್ ಡಿಮಾಂಡ್ ಇದೆ, ಆ ಡಿಮಾಂಡ್ ಅನ್ನು ಪೂರ ಪೂರ್ಣಗೊಳಿಸ್ತೀನಿ ಅಂತ ಹೇಳ್ಕೊತಾ ನಂದು ಎರಡು ಮಾತುಗಳು ಮುಗಿಸ್ತೀನಿ.
ಸರ್, ಕಳೆದ ನಾಲ್ಕೈದು ವರ್ಷಗಳಿಂದ ಶಾಲೆ ಸಂಸ್ಕಾರ ಹಾಳಾಗ್ಲತ್ತು ಸರ್. ಒಬ್ಬರು ಮೇಡಮ್ ಅವ್ರದಿಂದ ಮಕ್ಕಳಿಗೆ ಅಸಹ್ಯವಾಗಿ ಮಾತಾಡ್ತಾರಂತ ಯಾವುದೇ ಒಬ್ಬ ಟೀಚರ್ಗಳಿಗೆ ಸರ್ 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 ಯಾವುದೇ ಒಬ್ಬ ಟೀಚರ್ಗಳಿಗೆ ಅವರು ಸರಿಯಾಗಿ ಮಾತಾಡಂಗಿಲ್ಲ. ಇಂಥ ಶಿಕ್ಷಕಿಯ ವಿರುದ್ಧ ಹಿಂದಕ್ಕೆ ಯಾಕೆ ಕ್ರಮ ಕೈಗೊಂಡಿಲ್ಲ ಶಿಕ್ಷಣ ಇಲಾಖೆ?
ಈಗ ನಮಗ ಈಗ ಫಸ್ಟ್ ಟೈಮೇ ನಮಗೆ ಇದು ಕಂಪ್ಲೇಂಟ್ ಬಂದಿದೆ. ಎರಡ್ ಮೂರ್ ದಿವಸಕ್ಕಿಂತ ಮೊದಲು ನಮಗ್ ಕಂಪ್ಲೇಂಟ್ ಬಂದಿದೆ.
ಇಲ್ಲಿ ಮನವಿ ಪತ್ರ ಕೊಟ್ಟಿದ್ರಿ, ಮನವಿ ಪತ್ರ ಕೊಟ್ಟು
ಮನವಿ ಪತ್ರ ಕಂಪ್ಲೇಂಟು ಬಂದಿದ್ದು ಏನದ ಫಸ್ಟ್ ಟೈಮ್ ಬಂದಿದ್ದದ. ಈಗ ಈ ತನ ನೀವು ಕೇಳ್ರಿ, ಈ ತನ ಈ ತನ ನೀವು ಮನವಿ ಪತ್ರ ನಮಗ್ ಏನತನ ಯಾರು ಸಲ್ಸಿಲ್ಲ, ಮಸ್ತ್ ಜಸ್ಟ್ ಮನ್ನ ಸಲ್ಸಿರಿ. ಅವಾಗ ಹಿಡಿದು ನಾವು ಮತ್ತ ನೀವು ಏನ ಮಕ್ಕಳ ಹಕ್ ಆಯೋಗದಿಂದ ಬಂದಿರು ಅವ್ರು ಎದರ್ ಕೂಡ ನೀವು ಹೇಳಿರಿ. ಅದು ಹೇಳಿದ ತಕ್ಷಣ ನಾವು ಬಂದಿಲ್ಲಿ ನಾವು ಏನ್ ಮಾಡಿದೀವಿ ಅಂದ್ರೆ ಭೇಟಿ ಮಾಡಿದ್ದೀವಿ. ನಾನು ಮತ್ತೆ ಅಲಿ ಸಾಬ್ ಸರ್ ಬಂದು ಭೇಟಿ ಮಾಡಿದೀವಿ, ನಿಮ್ದು ವಿಚಾರಣೆ ಮಾಡ್ಕೊಂಡಿದೀವಿ. ಅದು ಕೂಡ ಮನವಿ ನಾವು ಏನ್ ಮಾಡಿದ್ವಿ ಕಳ್ಸಿದೀವಿ, ಅದು ಕೂಡ ಮನವಿ ಕಳಿಸಿದ್ವಿ. ಅದ್ರ ಅವಾಗ ಕೂಡ ನಿಮ್ದು ರೈಟಿಂಗ್ದಾಗ ಏನೋ ಲೆಟರ್ಗಳು ಇದ್ದಿಲ್ಲ. ನಿಮ್ದು ರೈಟಿಂಗ್ ಒಳಗೆ ಲೆಟರ್ಗಳು ಏನದಂದ್ರೆ ಮೊನ್ನಿನ ದಿವಸ ಒಂದ್ ಎರಡ್ ಮೂರ್ ದಿವಸ ಆಯ್ತು, ಎರಡ್ ದಿವಸ ಆಯ್ತು, ನಿಮ್ ಹೆಡ್ ಮಾಸ್ಟರ್ ನಮಗೆ ಸಲ್ಸ್ಯಾರ. ಅದ್ರ ತಕ್ಕ ನಾವು ಮತ್ತೆ ಇದ್ರ ತಕ್ಕ ನಾವ್ ಏನದ ಅಂದ್ರೆ ನಿಯಮ ಪ್ರಕಾರ ನಾವು ಕ್ರಮ ವಹಿಸ್ತೀವಿ.
ಈಗ ಮುಂದೆ ಅವ್ರಿಗೆ ಸಸ್ಪೆಂಡ್ ಮಾಡ್ತೀರ ಅಥವಾ ಶಾಲೆ ಬರಲ್ದಂಗ ನೋಡ್ತೀರಿ ಸರ್? ಶಾಲೆ ಬರ್ಬಾರ್ದು ಮಕ್ಕಳು.
ಅಲ್ಲ, ಅವ್ರ ಕಾನೂನು ಒಳಗ ಏನ್ ಯಾವ್ದು ಕ್ರಮ ಬರ್ತ ಕ್ರಮ ತಗೊಳಕ್ ಬರ್ತದ ಅದು ಕ್ರಮ ನಾವು ತಗೋತೀವಿ.
ಓಕೆ.